ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಅವಲಕ್ಕಿ ಬಟನ್ ಇಡ್ಲಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಮೊದಲಿಗೆ ನೋಡ್ಕೊಂಬಂದ್ಬಿಡೋಣ. ನೋಡಿ, ನಾನಿಲ್ಲಿ ಒಂದು ಬಟ್ಲಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾವು ಒಂದು ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳ್ಕೊಂಡು ಬರಬೇಕಾಗತ್ತೆ. ನೋಡಿ, ಇದನ್ನು ನಾನು ನೀಟಾಗಿ ತೊಳೆದಿದ್ದೀನಿ ಮೂರು ಸರಿ. ಇದಕ್ಕೇ ನಾನು ಅರ್ಧ ಬಟ್ಲಾಗೋಷ್ಟು ನಾನು ಇಲ್ಲಿ ರವೆ ತೊಗೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ಬನ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಉಪ್ಪಿಟ್ಟು ರವೆನಾದರೂ ತೊಗೊಂಡು ಬಳಸ್ಬೋದು. ನಾನು ಅವಲಕ್ಕಿ ಯಾವ ಬಟ್ಲಲ್ಲಿ ಹಾಕಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಮೊಸರು ಹಾಕಿ ನಾನು ಇದನ್ನು ಕಲಸಿ ಒಂದು ಹತ್ತು ನಿಮಿಷಗಳ ಕಾಲ ಇಟ್ಬಿಡ್ತೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥದ್ದು, ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಂತ ಅಂದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆಲ್ಲ ಹಾಕೋದಕ್ಕೂ ಇದು ಚೆನ್ನಾಗಿರುತ್ತೆ, ಅವರು ಇಷ್ಟಪಟ್ಟು ತಿಂತಾರೆ. ಇದನ್ನು ಕಲಸಿದಾಗಿದೆ, ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಟ್ಬಿಡ್ತೀನಿ ನಾನು. ನೋಡಿ, ಹತ್ತು ನಿಮಿಷ ಆದಮೇಲೆ ನಾನು ತೋರಿಸ್ತೀನಿ ನಿಮಗೆ. ಈ ರೀತಿ ಎಲ್ಲ ರವೆಯನ್ನು ಮತ್ತು ಅವಲಕ್ಕಿನೂ ಚೆನ್ನಾಗಿ ಅರಳಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಹಾಕ್ಕೋಬೇಕು. ಅದು ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಹಾಕಿರೋದು ವಿಡಿಯೋ ಸ್ಕಿಪ್ ಆಗಿದೆ, ನೀವು ಹಾಕ್ಕೊಳ್ಳಿ. ಬಟ್ ನಾನು ಇದಕ್ಕೆ ಹಾಕಿದ್ದೀನಿ, ನಿಮಗೆ ಕಾಣಿಸ್ತಾ ಇರಬಹುದು. ನೋಡಿ, ಇದ್ರ ಜೊತೇಲಿ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಪೆಪ್ಪರ್ ಪುಡಿ ಹಾಕಿರೋದ್ರಿಂದ ಮೂರೂ ನೀಟಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀರು ಎಲ್ಲ ಏನೂ ಹಾಕೋದು ಬೇಡ, ಇದನ್ನೇ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಇದನ್ನು ನೋಡಿ, ಈಗ ಚೆನ್ನಾಗಿ ಇದನ್ನು ಕಲಸಿದ್ದಾಗಿದೆ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ನಾವು ಇದನ್ನು ಯಾವ ರೀತಿ ಉಂಡೆ ಮಾಡ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಒಂದು ಚಿಕ್ಕದಾಗಿ ಉಂಡೆ ತೊಗೊಂಡು ಈ ರೀತಿನ ಪ್ರೆಸ್ ಮಾಡಿಕೊಂಡ್ರೆ ಈ ಥರ ಒಂದು ಫಿಂಗರಲ್ಲಿ ಅಥವಾ ಹಿಂಗೆ ಮಾಡಿಕೊಂಡ್ರು ಸಾಕಾಗುತ್ತೆ. ಇದೇ ಥರ ಎಲ್ಲ ಮಾಡ್ಕೋಬೇಕು. ನಿಮ್ಮ ಹತ್ರ ಬಟನ್ ಇಡ್ಲಿ ಪ್ಲೇಟ್ ಈ ಥರದ್ದೇನಾದರೂ ಬಟನ್ ಇಡ್ಲಿ ಪ್ಲೇಟ್ ಇತ್ತು ಅಂತಂದರೆ ಇದರಲ್ಲಾದರೂ ಮಾಡ್ಕೋಬೋದು. ಅಕಸ್ಮಾತ್ ಇದಿಲ್ಲ ಅಂತ ಅಂದರೆ ಈ ಸ್ಟೀಮರ್ ಮಾಡೋದಕ್ಕೆ, ಹಬೆನಲ್ಲಿ ಬೇಯಿಸೋದಕ್ಕೆ, ಕಡುಬು ಎಲ್ಲ ಬೇಯಿಸೋದಕ್ಕೆ, ಮೊಮೋಸ್ ಮಾಡೋಕ್ಕೆ ಈ ಥರ ಪ್ಲೇಟ್ ಇರುತ್ತಲ್ಲ, ಇದರಲ್ಲಾದರೂ ನೀವು ಮಾಡ್ಕೋಬೋದು, ನಡೆಯುತ್ತೆ. ನಾನು ಇವಾಗ ಕಡಿಮೆ ಮಾಡ್ತಿರೋದ್ರಿಂದ ಈ ಪ್ಲೇಟಲ್ಲೇ ಮಾಡಿ ತೋರಿಸ್ತೀನಿ. ನೋಡಿ, ಇದಕ್ಕೆ ಮೊದಲಿಗೆ ಎಣ್ಣೆನ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಂಥ ಬಟನ್ ಇಡ್ಲಿಗಳನ್ನ ಇದರಲ್ಲಿ ಒಂದೊಂದೇ ಇಟ್ಕೊಂಡು ಬರ್ತೀನಿ. ನಾನು ಇಲ್ಲಿ ಆಲ್ರೆಡಿ ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಬಿಸಿಗಿಟ್ಟಿದ್ದೀನಿ, ಬೇಗ ಆಗುತ್ತೆ. ಇದೆಲ್ಲ ಒಂದೊಂದೇ ರೆಡಿ ಮಾಡಿ ಇಟ್ಟರೆ ಈ ರೀತಿ ಇರುತ್ತೆ. ಇದನ್ನು ನಾನು ಒಂದು ಹತ್ತು ನಿಮಿಷದಲ್ಲಿ ಬೇಯಿಸೋದಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಇದು ನೀರು ಕುದಿಯೋದಕ್ಕೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು it ಬಟನ್ ಇಡ್ಲಿಗಳನ್ನ ಇಡ್ತಿದ್ದೀನಿ. ಮತ್ತು ಇನ್ನೊಂದೇನಂತಂದರೆ, ನಾವು ಯಾವಾಗಲೂ ಅಷ್ಟೇ ನೀರು ಕುದಿಬೇಕಾದ್ರೆ ಇಟ್ಟರೆ ಬೇಗ ಆಗುತ್ತೆ. ಹಾಗಾಗಿ ನೀರು ಕುದಿಯೋದಕ್ಕೆ ಇಟ್ಟಾದಮೇಲೆ ಇಡ್ಲಿ ಹಿಟ್ಟಾಗಲಿ ಅಥವಾ ಏನಾದರೂ ಆಗಲಿ ನೀವು ಇಡಬೇಕಾಗತ್ತೆ. ನೋಡಿ, ನಾನು ಹತ್ತು ನಿಮಿಷ ಆದಮೇಲೆ ತೋರಿಸ್ತೀನಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಒಂದು ರೆಡಿ ಆದ ಮಸಾಲೆ ರೆಡಿ ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲೊಂದು ಫ್ರೈ ಪಾನ್ ಇಟ್ಕೊಂಡು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ. ಅದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆ ಮತ್ತು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಕರ್ಬೇವಿನ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಅದು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಆಗೋಷ್ಟು ನೀವು ರುಚಿಗೆ ನೋಡಿಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಮತ್ತು ಧನಿಯಾ ಪುಡಿ ನಾನು ಸೇರಿಸ್ಕೊತಾ ಇರೋವಂಥದ್ದು. ಚಿಟಿಗೆ ಅರಿಶಿನನೂ ಸೇರಿಸ್ಕೊಂಡು ನೀಟಾಗಿ ಸಿಮ್ಮಲ್ಲೇ ಇಟ್ಕೊಂಡು ಇದನ್ನೆಲ್ಲನೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ ಕಡಿಮೆ ಮಾಡ್ತಾ ಇರೋದ್ರಿಂದ ಎಲ್ಲ ಕಾಲು ಕಾಲು ಟೀ ಸ್ಪೂನ್ಗೆ ನಾನು ಕಡಿಮೆ ಹಾಕಿದ್ದೀನಿ. ಈಗ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ ಇಡ್ಲಿಗಳೇನಿತ್ತಲ್ಲ ಅದನ್ನು ಒಂದೊಂದೇ ತೆಗೆದು ನಾನು ಇದರಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತೀನಿ. ಮತ್ತು ಇನ್ನೊಂದು ನಾನು ಮತ್ತೆ ಹೇಳ್ತೀನಿ, ಇದನ್ನು ಮಾಡಬೇಕಾದ್ರೆ ಹುರಿ ಸಣ್ಣ ಉರಿನಲ್ಲಿರಲಿ, ಆವಾಗ ನಮಗೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ಉಪ್ಪು ಖಾರಲ್ಲೂ ಎಲ್ಲನೂ ಇದಕ್ಕೆ ಇಡ್ಲಿಗೆ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇವಾಗ ಒಂದೊಂದನ್ನೇ ಉಲ್ಟಾ ಸೀದಾ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಸಿಮ್ಮಲ್ಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ತುಂಬ ಸಿಂಪಲಾಗಿ ಮಾಡುವಂಥ ಬಟನ್ ಇಡ್ಲಿ, ಅದು ಅವಲಕ್ಕಿದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತಲೂ ಹೇಳ್ತೀನಿ. ಸೊ ಇದೇ ಥರ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸ ವೀಡಿಯೋಸ್ಗೆ ಖಂಡಿತ ನಾನು ನಿಮಗೆ ಬೇರೆ ಬೇರೆ ವೀಡಿಯೋಸ್ ತೊಗೊಂಡು ಬರ್ತೀನಿ. ಅಕಸ್ಮಾತ್ ನಿಮಗೆ ಯಾವುದೋ ರೆಸಿಪಿ ಬೇಕು ಅಂದರೆ ಖಂಡಿತ ಮೆನ್ಷನ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ, ನಾನು ಮಾಡಿ ತೋರಿಸ್ತೀನಿ ಅಂತಲೂ ಹೇಳ್ತೀನಿ. ಸೊ ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದ. Thank you so much friends.